ಉಫ್ ಉಫ್ ಉಫ್. ಯವ್ವ, ಒಲಿ ಊದಿ ಊದಿ ತಲೆ ಅನ್ನೋದು ಹೋಯ್ತು ಹೋಗ ಅವನು. ಇವು ಚಾ ಕುಡಿಯೋ ಒತ್ತಟ್ಟಿರ್ಲಿ, ನಮ್ಮನ್ನು ಸಾಯ್ ಹಿಡ್ತಾವ. ಒಲಿ ಮುಂದೆ ಚಂದ ಕೂತು ಕೂತು ಚಾ ಮಾಡಿ ಕೊಟ್ಟೆ ಸಾಯ್ಬೇಕು ನಾವಿಲ್ಲಿ. ಆಯ್ತಿಲ್ಲ ಬಾಬಾ, ಎಟ ತಿಂತನ ಮಾಡ್ತೀಯ ನೋಡಿ ಕಪ್ ಚಾ ಮಾಡಕ ಏನು ಸುದ್ದಿ? ನಿಮಗಂತೂ ಒಂದು ಕೆಲಸ ಹೇಳಿದ್ರೆ 20 ತಾಸು ಒಲೆ ಮುಂದೆ ಒಂದೇ ಕೆಲಸ ಮಾಡ್ಕೋತ ಅದ್ರಾಗ ಕೆಲಸ ಕೂತ್ ಬಿಡುದು. ಹ್ಞೂ ರೀ ಅತ್ತೆ, ಮಾಡ್ಕೊಂಡ್ ಬರ್ಬೇಕಲ್ರಿ. ಮತ್ತೆ ಇಲ್ಲಿ ಏನು ಗ್ಯಾಸ್ ತಂದಿಟ್ರಿ, ಒಲಿ ಅದ್ರಿ, ಒಲಿ ಮ್ಯಾಗ ಒಲಿ ಊದಿ ಊದಿ ಗಂಟ್ಲು ಹೊಕ್ಕ ಗಂಟ್ಲು ಅನ್ನೋದು ಹೊಕ್ಕದ್ರಿ ನಮ್ದು. ಮಾಡ್ಕೊಂಡ್ ಬರ್ತಾನೆ, ಸ್ವಲ್ಪ ತಡೀರಿ. ಅಯ್ಯಯ್ಯ, ಒಂದು ಏನಾರ ಒಂದು ಮಾತಂದ್ರೆ ಹಿಂಗೆ ನೋಡು, ಹೊಳ್ಳಿ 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 ಮಾತಾಡೋದು. ಆತೆ ಅನ್ನೋದು ಕಬ್ರಿಲ್ಲ, ಏನು ಕಬ್ರಿಲ್ಲ. ಆಯ್ತು ಆಯ್ತು ಆಯ್ತು. ಕೂತ್ ಹೇಳೋದಾರ ಸುಲಭ ಏನು ಮಾಡೋದು? ಬಂದು ಮಾಡ್ರಿ, ಗೊತ್ತಾಕೈತಿ ಇಲ್ಲಿ. ಒಂದು ಕಪ್ ಚಾ ಮಾಡ್ಕೊಂಬಂದ್ರೆ ಏನೋ ಆಟ ಸಕತ್ತಿದಲ್ವ? ಯಾಕೆ ನೋಟ ಸಕತ್ತಿದಿ? ಜೋರಾಗಿ ಮಾತಾಡಿ ಕೇಳಂಗ. ಏನೂ ಇಲ್ರಿ ಅತ್ತೆ ರೀ, ಅದೇ ಮಾಡ್ಕೊಂಡ್ ಬರ್ತೀನಿ ತಡೀರಿ ಅಂದೇನ್ರಿ. ಅದೇ ಅಂದೆ, ಏನೇನ್ರ ಅಂದೆ ನೋಡು. ಬಿಸಿಲು ಅಂದ್ರೆ ದಗ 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 ಸಕತ್ತದ ಅಂತಂದ್ರ ಇವು ಹೊತ್ತು ಹೊಂಟ್ರು ಚಾ, ಹೊತ್ತು ಮುಗಿದ್ರು ಚಾ. ಹಗ್ಗ ಇವನು ಒಲೆ ಮುಂದೆ ಕೂತ ನಾವು ಚಾ ಮಾಡೋರು ಮಾಡೇ ಸಾಯರ್ ನೋಡಿಲಿ. ತಂದೆ ಇಲ್ಲ, ತಂದೆ ಇಲ್ಲ, ಎಡತನ ಮಾಡ್ತೀವಿ ಒಂದು ಕಪ್ ಚಾ ಮಾಡ್ಕೊಂಡ್ ಬರಾಕ? ಯಾ ಹೊತ್ತೈತೆ ಕೂತು, ಊಟ ಟೈಮ್ ಐತಲ್ಲ, ನೀ ಚಾ ತರ್ಬೇಕಾದ್ರ. ಐ ಸತ್ಯ, ಅಡಿಗೆ ಗಿಡಿಗೆ ಮಾಡಿ ಅವ ನಿಮ್ಮ ಮತ್ತೆ ಹೋಗೋಣ. ಇಲ್ಲ ಬೇಯಮ್ಮ, ಮಾಡ್ಬೇಕು ನಾನು ಹೋಗಿ. ಆಕೆ ನಮ್ಮ ಮಾತೆಲ್ಲೇ ತಿರ್ಗಾಡ್ಕೊತ ಹೋಗ್ಯಾಳವ, ಮಾಡ್ಬೇಕು ನಾನು ಮನೆಗೆ ಹೋಗ್ಬೇಕು. ಅಯ್ಯ, ಮತ್ತೆ ಆತಿದ್ಯಾರ ಎಲ್ಲೇ ತಿರ್ಗಾಡ್ಕೊತ ಹೋಗ್ಯಾರ ಅಂದ್ರೆ ಹೆಂಗ? ನಿಮ್ಮನ್ನ ಎದಕ್ಕೆ ತಂದಿರ್ತಾರ? ಮಾಡಕ್ಕೆ ತಂದಿರ್ತಾರ, ಮಾಡ್ಬೇಕವ. ಮತ್ತೆ ನಿಮ್ಮನ್ನ ಕುಂದ್ರಸ್ಕೇಸಿನ ಏನದ ಆತಿದ್ಯಾರ ಮಾಡೋದಿರ್ತದನು? ನಾ ಎಲ್ಲಿ ಹೆಂಗಂದಿರಿ ಬೇ? ನಾ ಏನಂದ್ರೆ ನಿನ್ನ ಹೆಂಗ? ಮತ್ತೆ ಕೇಳಿದ್ರಿ ಎಲ್ಲೇ ಹೋಗ್ಯಾರ ಅಂತ ಹೇಳ್ದೆ. ತಗೋರಿ ಅತ್ತೇರಿ, ಚಾ ತಗೋರಿ. ಅಯ್ಯ, ನನಗೆ ಒಬ್ಬಕ್ಕಿತ್ತ ನಿನ್ನ ಸತ್ಯ ಕೂತಲ್ಲ, ಕೊಡು ನಿಮ್ಗೆ ಗೆಳತಿಗೆ ಒಂದು ಕಪ್ ಚಾ. ವಾಲ್ ಬೇ ಮನ, ಇಂಥ ಬಿಸಿಲಾಗ ಏನು ಕುಡಿಲಿವ ವಲ್ಲನ. ಅಯ್ಯ, ಕುಡಿ ಒಂದು ಕಪ್, ಯಾಕೆ ಹೇಳ್ತೇಕ? ಅದಕ್ಕೇನಾಕತಿ ಬಿಸಿಲಿದ್ರ? ಈಗ ತಗೋ ಕಪ್, ಇದು ಒಳಗಿಡು. ನಾ ಇದ್ರ ಒಂದಿಟ್ಟು ಅಲ್ಲಿ ಹಿಂದೆ ಇವ್ರ ಮನೆಗೆ ಹೋಗಿ ಬರ್ತೀನಿ, ಹನುಮಕ್ಕರ ಮನೆಗೆ. ಹ್ಞೂ, ಆಯ್ತು ಹೋರಿ ಅತ್ಯಾರ. ಹ್ಞೂ, ಆತಿ ಹೋಗಿದ್ದೆ ತಡ ಕಿಸಿನ ಅಂದ್ರೆ ಇಬ್ರು ಗೆಳತಿ ಗೆಳತರ ಕೂತ್ಕಿಸಿ ಅತ್ತಿ ಚಾಡ ಆಡ್ಕೋರಿ. ಅಯ್ಯಯ್ಯ, ಏನ ಅಯ್ಯಮ್ಮ ನೀ ಹಿಂಗಂತೀರಿ? ಹಂಗೆ ಹೆಂಗೆ ಮಾತಾಡ್ತೀವಿ? ಸುಮ್ಮನೆ ಏನಾರ ಒಂದು ಮಾತಾಡ್ತೀವ ಯವ್ವ ನೀರೇ. ಹ್ಞೂ, ಸುಮ್ಮನೆ ಒಂದು ಮಾತಾಡಕ್ಕೆ ನಾನು ತಲೆ ಕೆಟ್ಟಿಲ್ಲ, ನೀವು ಮಾತಾಡೋದೇ ಮಾತಾಡಕತ್ತೀನಿ ನಾನು. ಅಯ್ಯಯ್ಯ, ಹಿಂಗೆ ಏನು ಹಿಂಗೆ ಮಾತಾಡಕತ್ತಿದ್ದೇವ ನೀನು? ನಾನು ಅಂಥದ್ದೇನು ಮಾತಾಡ್ತಿರ್ಬೇಕು? ಸುಮ್ಮನೆ ನಾವು ಗೆಳತಿಯರ್ ಗೆಳತಿಯರ್ ನಮ್ಮ ನಮ್ಮ ಆಸರ್ಕಿ ಬಾಸರ್ಕಿ ಮಾತಾಡ್ಕೊಂಡ್ರೆ ನಿಮ್ದೊಂದು ಹೆಚ್ಚಿಗೆ ಬಿಡು. ಅಯ್ಯಯ್ಯ, ಏನು ಗೆಳತಿಯರ್ ಕುಡ್ಕಿಸ ನೀವು ಏನು ಮಾತಾಡ್ತಿರತ್ ನಮಗೇನು ಗೊತ್ತಾಗಲ್ಲ ನೋಡ್ರಿ. ತಗೊಂಡಿರಿ ವೈದ್ ಕಿಸಿನ ಏನ್ರ ಮಾತಾಡ್ಕೊತ ಕುಂದ್ರಿ, ನಾನೇ ಎದ್ದು ಹೋಗ್ತೀನಿ. ಏಯ್, ಚಾ ಕುಡ್ದು ಕಪ್ಪನ ಇಲ್ಲೇ ಇರ್ತೇವೆ, ಒಳಗೆ ಹೋದಿರ್ತೀನಿ ನೋಡವ. ಅಯ್ಯಯ್ಯ, ಏನು ಬಸವ ನಿಮ್ಮ ಮತ್ತೆ ಹಿಂಗೆ ಮಾತಾಡ್ತಾಳ? ಅಯ್ಯಯ್ಯ, ಅವು ಮಾತಾಡೋಕು ಚಟನೇ ಹಿಂಗೆಲ್ಲ. ನೀನು ಏನು ಮಾಡಕತ್ತ? ಚಟ ಬಿಡ ಚಟಗಡಿ ಅಂದ್ರೆ ಆದ ಗಂಡ ಬಿಡ್ತೀನಿ, ಚಟ ಬಿಡಲ್ಲ ಅನ್ನೋಕೆ ನಮ್ಮ ಮಾತಿ. ನಿಮ್ಮ ನೆಗಡಿ ಕಾಣ್ಲಿಗಲ್ಲ, ಎಲ್ಲಿ ಹೋಗ? ಊರಿಗಿರಿ ಹೋಗ ಏನು? ಕೆಲಸ ನೀವು ಒಬ್ಬಕ್ಕನೆ ಮಾಡಕತ್ತ ಹಂಗೆ ಕಾಣಿಸ್ತದ. ಎಲ್ಲಿ ಹೋಗ್ತದ ನಿಮ್ಮ ಮನೆಗೆ? ಅಲ್ಲಿ ಏನು ಒಂದು ಮಾಡಿದ್ರೆ ಒಂದು ನೀ ಮಾಡು, ಒಂದು ನಾ ಮಾಡು. ಆಕಿಗೆ ಆಸಕ್ತಿ ಬ್ಯಾಸರ್ಕಿ ಬಂದ ನಾ ಮಾಡೇನು, ನನಗೆ ಆಸಕ್ತಿ ಬ್ಯಾಸರ್ಕಿ ಬಂದ ಆಕಿ ಮಾಡೇನು ಅನ್ನೋದು ಇಲ್ಲೇ ಇಲ್ಲ. ನಿನ್ನೆ ಯಾಕಾಕಿನ ಬರ್ಲ್ಯಾಕ ಏನು ಮಾಡೋದು ನೀನು? ಎಲ್ಲರೂ ನಮ್ಮಂಗಿರ್ಬೇಕಲ್ಲ, ನಾವು ತಿಳ್ಕೊಂತೀವಿ. ಒಬ್ಬೊಬ್ರು ತಿಳ್ಕೊಂತಾರ, ಒಬ್ಬೊಬ್ರು ತಿಳ್ಕೊಳಂಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಡೋಕ್ಬೇಕು ಮತ್ತೆ ಹಂಗ ನಾವು. ಹ್ಞೂನವ, ರೊಟ್ಟಿ ಮಾಡಕತ್ತಾಳ. ನಾ ಇದ್ರ ಚಾ ಮಾಡ್ಕೊಂಡು ಕಿಸ್ನರ ನಮ್ಮ ಅತ್ತೆ ಅದಾವ. ಬರೇ ಬಿಸಿಲಾಗ ಚಾ ಚಾ ಚಾ. ಇವ್ರಿಗೆ ಚಾ ಮಾಡಿ ಕೊಟ್ಟು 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 ಇವ್ರು ಚಾ ಕುಡ್ದು ವಾಟೆ ತೊಳೆದು ತೊಳೆದು ತೊಳೆದೇ ಬ್ಯಾಸರ ಆಗ್ಯದ ನೋಡ ನನ್ನ ಮಗ. ಹೊರಗೆ ನಿತ್ರು ಚಾ, ಒಳಗೆ ಬಂದ್ರು ಚಾ, ಕೂತ್ರು ಚಾ, ನಿತ್ರು ಚಾ, ಯಾರು ಬಂದ್ರು ಚಾ, ಯಾರು ಹೋದ್ರು ಚಾ, ಬರೇ ಚಾ ನಮ್ಮ ಮನ್ಯಾಗ.
ಹಳ್ಳಿಯ ಪದ್ಧತಿನೇ ಅದೆಲ್ಲ. ಮತ್ತೆ ಬಂದರಿಗೆ ಬರ್ರಿ ಅವ್ವ, ಚಾ ಕುಡ್ದು ಬರ್ರಿ, ಚಾ ಕುಡಿ ಬರ್ರಿ ಅಂತನೂ ಪದ್ಧತಿನೇ ಅದ. ಮತ್ತೆ ಯಾರು ಬಂದ್ರು ಒಂದು ಕಪ್ ಚಾ ಮಾಡ್ರಿ, ಒಂದು ಕಪ್ ಚಾ ಮಾಡ್ರಿ ಅನ್ನೋದೇ ಮತ್ತೆ ಮನ್ಯಾಗಿದ್ದ ಹಿರಿಯರು. ಹ್ಞೂ, ನನಗರ ಕೆಟ್ಟ ಬ್ಯಾಸರ ಆಗ್ಯಾವ ನೋಡು. ಅವ ಹಾಡ್ಯಾನಲ್ಲ ಶಿವಪುತ್ರನ, ಬೆಲ್ಲದ ಚಾ ಕುಡೀರಿ, ಬೆಲ್ಲದ ಚಾ, ಬೆಲ್ಲದ ಚಾ, ಚಾ ಚಾ, ಕಸ್ಟಮರ್ಗಳ ಅವ್ರ ಭಯಾಗ ಬೇಡ, ಎಲ್ಲಾರು ರೊಕ್ಕ ಕೊಟ್ಟು ಹೋಗ್ರು. ನೀ ನನಗೆ ಬರೀ ಚಾ ಚಾ ಅಂತ ಹಾಡನ್ನ ಹಾಡಕ್ ಚಾಲೂ ಮಾಡ್ದಿಲ್ಲ. ಮತ್ತೆ ನನ್ನ ಯಾಕ ಕಡಿ ಚಾ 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 ಮಾಡಿ ಮಾಡಿ ಬ್ಯಾಸತ್ತ ಹೋಗ್ಯದ ಮನುಷ್ಯ. ಹಗ್ಗ ಇವನು ಐತಿ ಇಲ್ಲ ಅನ್ಕೊಂಡಿಟ್ಟೇನ್ರ ಗಂಧ ಗಾಳಿ. ಅಲ್ಲ, ನೀ ಸದ್ ಹಿಂಗ್ ಮಾಡ, ನಿಮ್ಮ ಮತ್ತೆ ಏನಾರ ನೋಡಿದ್ರಂತೂ ಮನಗಂಡ ಚಳಿ ಬಿಡ್ತಾರ. ಮತ್ತೆ ನನಗ ಬಿಡ್ತಾರ, ನಿನಗ ಬಿಡ್ತಾರ. ಬಿಡಿಸ್ತಾರ. ಮತ್ತೆ ಬಿಡಿಸ್ಲಾರ್ದ ಏನ್ ಮಾಡ್ತಾರ? ಕುತ್ತಲ್ಲೇ ತಂದು ಕೊಡ್ತೀವಿ, ಚಾ ತೊಂಬ, ನೀರ್ ತೊಂಬ, ಅದು ಮಾಡು ಇದು ಮಾಡು ಅಂತ ಅಂತಾರ. ಮತ್ತೆ ಅವ್ರಿಗೇನದ, ನಾವು ಮಾಡ್ತೀವಿ ಅಂದ ಬಳಿಕ ಮತ್ತೆ ನಾವು ಬ್ಯಾಸರ್ಕಿ ಬ್ಯಾಸರ್ಕಿ ನಾವು ತೋರ್ಸ್ಕೋಬೇಕಲ್ಲ ಎಲ್ಲಾನು. ಅದೆಲ್ಲ ಎಲ್ಲಿ ಅರ್ಥ ಮಾಡ್ಕೋತಾರಲ್ಲ ಅವ್ರು? ಅರ್ಥ ಮಾಡ್ಕೊಳಂಗಿಲ್ಲ ಅವ್ರು. ತಮ್ಮ ತಾವೇ ಹಾಡ್ತಾರ, ನಮ್ಮ ನಾವೇ ಹಾಡೋದು ನೋಡೋರು ಮುಂದೆ. ಕುಂದ್ರ ಕುಂತಾರ ಕುಂದ್ರು, ನಿತ್ತ ಮಾತಾಡಕತ್ತಿಲ್ಲ, ಕಾಲು ನುಸ್ತಾವಿಲ್ಲ, ಕುಂದ್ರು ಒಂದಿಟ್ಟು. ಅಯ್ಯ, ಎಲ್ಲಿ ಕುಂದ್ರತ್ತೆ ನೀನು? ಅಲ್ಲಿ ಹೋಗಿ ಮಾಡ್ಬೇಕೀಗ. ನಾನು ಒಳಗೆ ಹೋಗಿ ಸೆಟಿಬೇಕು, ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು. ಆಕೆ ಏನದ ರೊಟ್ಟಿ ಮಾಡಕತ್ತಾಳ ಈಗ. ರೊಟ್ಟಿ ಆಯ್ತಂದ್ರೆ ಇಟ್ಟೆ ಕಡ ಕೂತ್ ಬಿಡ್ತಾವ. ಒಂದು ಕೆಲಸ ಮಾಡಿದ್ರು ಲೋಕದಾಗ ಯಾರ ಗಂಡನೂ ನೌಕರಿ ಮಾಡಲಿ, ಒಯ್ಕಿನ ಗಂಡೆ ಮಾಡ್ತಾನೆ. ಗಂಡದೇ ನೌಕರಿ ಮಾಡಕತ್ರ ಹೆಂಡ್ರದೊಂದು ದಿಮಾಕ್ ಬ್ಯಾರೆನೇ ಇರ್ತದ ಅದು. ಈಗ ಇಡತನ ನಮ್ಮ ಅತ್ತಿದಿತ್ತ, ಈಗ ಇವರು ಚಾಲೋ ಆಯ್ತು. ಕುಂದ್ರಾಗ ಪುರ್ಸೋತಿ ಕೊಡುದಿಲ್ಲ ಅವರು. ಕುಂದ್ರಾಗ ಪುರ್ಸೋತಿ ಕೊಟ್ಟು ಅವ್ರ ಮನೆ ದೇವ್ರ ರಾಣಿ ತಗೋನಿ. ನಿಮ್ಮ ಅವ್ವ ಅಂದಂಗೆ ಮಾಡ್ತಿಲ್ರಿ ಹುಡುಗರ ನೀವು. ಏನಾಯ್ತಪ್ಪ ನಿನಗೇನು ಕಡಿಮೆ ಬಿತ್ತಪ್ಪ ಯಪ್ಪ? ಇಡತನ ನಿಮ್ಮ ಆಯ್ದತ್ತಿ, ಈಗ ನಿಂದು ಚಾಲೋ ಆಯ್ತಾ? ಏನ್ ಹೇಳು? ಯಾರು ತಗೊಂಡವ? ಏ ಛೋಟೆ, ಕೊಡ್ತೀಯಾ ಏನ್? ಎದ್ದು ಬರ್ಲಿಲ್ಲ ಅಲ್ಲಿಗೆ? ಏಯ್, ಯಾಕೆ ಹೋಗ್ಲಕ್ಕ ಬಾನಿ? ನಾವು ರೊಕ್ಕ ಕೊಡ್ತೀನಿ ಅಂತ ಹೋಯ್ತರಕತ್ನಿ ಅಂಗಡಿಯಾಗ. ಸುಮ್ಮನೆ ಒಳಕೋತ ಬಂದೆ, ಹೊಡ್ಸ್ಕೋತ ನೋಡಿ ನನ್ನ ಕೈಯಾಗ. ಈಗ ಎಲ್ಲಿ ಬರ್ತಾನೆ ಬರ್ಲಿಕ್ಕೆ? ಯಾಕೆ ಕೊಟ್ಟೋಗಿ ನಿಮ್ಮ ಅಪ್ಪ ತಡಿ, ನಿಮ್ಮ ಅಪ್ಪ ಕಲಿಸ್ಕೊಡ್ತೀನಿ. ಹೇಳಕತ್ತೀನಲ್ಲ, ಈಗ ನಾನು ಬರ್ಲಿಕ್ಕಿಲ್ಲ, ನಿಮ್ಮ ಅಪ್ಪ ನಿಲ್ಸ್ಕೊಡ್ತೀನಿ. ಈಗ ಬಾಯಿ ಮುಚ್ಕೊಂಡು ಏಸೋ ಅದ್ರ ರಾಷ್ಟ್ರದಾಗ ಆಟ ಆಡೀಗ. ಸುಮ್ಮನೆ ಕಾರ್ನ ಹೊಡ್ಸ್ತಿತ್ತೀನಿ ನನ್ನ ಕೈಯಾಗ ಮತ್ತೆ ನೀ. ಏಪ್ಪ, ನಿಮ್ಮವ್ವ ಸೊ ಹೇಳಲ್ಲ, ನಿಮ್ಮ ಅಪ್ಪ ನಿಲ್ಸ್ಕೊಡ್ತೀನಿ ಅಂತ. ಹೋಗಿ ಹೋಗಿ ಆಟ ಆಡೋಗಪ್ಪ. ನಿಮ್ಮವ್ವ ನಿಮ್ಮ ಅಪ್ಪ ನಿಲ್ಸ್ಕೊಡ್ತಾಳ, ಹೋಗಿ ಆಟದಾಗ ಆಟ ಹೋಗಿ. ಶಾಣೆ ಆಯ್ತು, ಹೊಡ್ಸ್ಕೊಬೇಡ, ಹೋಗಿ. ನಿಮ್ಮವ್ವ ಹೊಡಿತಾಳ, ಹೋಗಿ. ನಿಮ್ಮ ಆಯಿ ಹೇಳಿ ಕೇಳಿ ಹೊಕ್ಕಾವ ನನಗೆ. ಹೋಗು, ಎಲ್ಲ ಹುಡ್ಕಾಡ್ಕೊತ ಹೋಗಿ ನಡಿಯ ಕಡೆ. ನಂಗೇನು ಗೊತ್ತಾ? ಹಿಂದೆ ಹೋಗಿ ನಂದಂಗಾಯ್ತು. ಯಾರ ಮನೆ ಹೋಗ್ತಾ ಓಡು. ಇದ್ದು ಅಂದ್ರೆ ಇಸ್ಕೊಂಡ್ ಕಿಸಿನ್ ತಗೊಂಬಾ. ಸುಮ್ಮನೆ ನನಗೆ ಇಲ್ಲಿ ಕಾಡೋಡ, ಹೋಗಿ ಇಲ್ಲಿ ಮೊದಲು.
ಬಿಡಲೇ, ನಿಮ್ಮ ಅತ್ತಿ ಸಿಟ್ಟ ನಿಮ್ಮ ಮನೆಯವ್ರ ಸಿಟ್ಟು ಒಯ್ದು ಕಿಸಿ ಆ ಹುಡುಗರ ಮೇಲೆ ಯಾಕೆ ಹಾಕ್ತಿರ್ಬೇಕು ನೀನು? ಮತ್ತೆ ನನ್ನ ಸಾಕಾತದ ಅದ್ರ ಕಿರಿಕಿರಿಗೆ ಹೋಳಾಗದಂಟ್ರೆ ಇವು ಕಿರಿಕಿರಿ ಮಾಡ್ಕೊತ ಬರ್ತಾವ. ಮನುಷ್ಯ ನನಗರ ಕೆಟ್ಟ ತಾಪ ಆಕೈತಿ ಇವು ಮಾಡೋ ಸಮಯದ. ಆಯ್ತು ಗುರು, ನಾನು ಬರ್ತೀನಿ. ನಾನು ಎಲ್ಲ ಅಲ್ಲಿದಲ್ಲಿ ಇಟ್ಟು ಬಂದೀನಿ. ನಮ್ಮ ಅತ್ತಿ ಬಂದ ಮತ್ತೆ ಅದನ್ನು ಹೊಯ್ಕೊಳಕ್ ನಿಂದಿರ್ತಾವ ಹೋಲೆ. ನೀವು ಇವು ಅತ್ತಿಗಳಿಗೆ ಯಾವತ್ತು ತಿಳಿತದ ನಿನ್ನ? ತಾವು ಇನ್ನೊಬ್ಬರ ಕೈಯ ಸಸ್ತೆಲ್ಲ ನಡೆದಿರ್ತಾರ. ಬಂದ್ ಸಸ್ತಿಗೆ ಹೆಂಗೆ ನಡ್ಸ್ಕೋಬೇಕು ಅಂತ ಗೊತ್ತಿಲ್ಲ. ತಮ್ಮ ಅತ್ತಿದರ ಕೈಯಾಗ ಹೆಂಗೆ ನಡ್ದ ನಮ್ಮನ್ನು ಹಂಗೆ ನಡ್ಸ್ಕೋತೀವ ತಾವು. ಏನು ಮಾಡೋದು ಮತ್ತೆ? ತಿಳ್ಕೊಂಡು ತಿಳ್ಕೊಂಡು ಚಂದ ನಡ್ಸ್ಕೋತಾರ. ತಿಳ್ಕೊಳ್ಳೋದ್ರ ಕೈಯಾಗ ಮತ್ತೆ ನಾವು ಸಿಕ್ಕಿ ಒಂದು ಬಳಕ ಏನು ಮಾಡೋಕ್ಕಾಗಲ್ಲ ಇಲ್ಲಿ. ಬರ್ಲ್ಯಾ? ಹ್ಞೂ, ಆಯ್ತು ಹೋಗವ. ಆಕಿನ ರೊಟ್ಟಿ ಆಗ್ಯದ ಏನು ಮಾಡ್ಯದ ಮತ್ತೆ ನಾನು ಹೋಗಿ ಅನ್ನ ಸಾರು ಮಾಡ್ತೀನಿ, ಹೋಗು.